ನಮಸ್ಕಾರ ಕರ್ನಾಟಕ. ಸಾಮಾನ್ಯ ಜನರಿಗೆ ನೆಮ್ಮದಿಯಿಂದ ಒಂದು ಬದುಕಬೇಕು. ಆ ಬದುಕಿರಬೇಕು ಅಂತಂದರೆ ಒಂದಿಷ್ಟು ಮಟ್ಟಿಗೆ ಬ್ಯಾಂಕಲ್ಲಿ ಒಂದು ಸ್ವಲ್ಪ ಹಣ ಇದ್ದು ಸಾಲದ ಬಾಧೆಯಿಂದ ಮುಕ್ತ ಆದರೆ ಸಾಕು. ಬಟ್ ಕರ್ನಾಟಕದಲ್ಲಿ ಮೀಟರ್ ಬಡ್ಡಿ ದಂಧೆಗಳು ದೊಡ್ಡ ಮಟ್ಟಿಗೆ ನಡೀತಾ ಇದೆ. ಕರ್ನಾಟಕ ಪೊಲೀಸರಿಗೆ ನಾವು ಈ ಮೂಲಕ ರಿಮೈಂಡ್ ಮಾಡೋದೇನು ಅಂತಂದರೆ, ಮೀಟರ್ ಬಡ್ಡಿ ಮಾಡೋರು, RBI guidelines ಇಲ್ದಿದ್ರ, ಲೈಸೆನ್ಸ್ ಇಲ್ದಿರ ಬಡ್ಡಿ ವ್ಯವಹಾರ ಮಾಡೋರು ಯಾರೇ ಆಗಿರ್ಬೋದು, Prevention of Money Laundering Act ಕಡೆ ಬರುತ್ತೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಪವರ್ಸ್ ಇದೆ. ಕರ್ನಾಟಕದಲ್ಲಿ ಪೊಲೀಸರು ಇದ್ಕೊಂಡು ಕೂಡ, ಪೊಲೀಸ್ ಸ್ಟೇಷನ್ ಇದ್ಕೊಂಡು ಕೂಡ ಅಕ್ರಮವಾಗಿ ಬಡ್ಡಿ ವ್ಯವಹಾರ, ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರ, ಮೀಟರ್ ಬಡ್ಡಿ ಕೊಟ್ಟು ಜನರನ್ನ ಸುಲಿಗೆ ಮಾಡೋದು, ಸಣ್ಣ ಪುಟ್ಟ ಫೈನಾನ್ಸ್ ಆಫೀಸ್ಗಳಂತ ಓಪನ್ ಮಾಡಿಕೊಂಡು, ಯಾಕಂದ್ರೆ RBI guidelines ಇದೆ. RBI guidelines ಪ್ರಕಾರ 11% ಮೇಲೆ ನೀವು ಯಾರು ಬಡ್ಡಿ ಚಾರ್ಜ್ ಮಾಡಿ, 11% for 12 months divided by 12 ಹಾಕಿದ್ರೆ 0.75% ಬರುತ್ತೆ ತಿಂಗಳಿಗೆ. ಇವರು ವಾರಕ್ಕೆ 5%, ವಾರಕ್ಕೆ 10% ಮೀಟರ್ ಬಡ್ಡಿ. ಮೀಟರ್ ಬಡ್ಡಿ ಕರ್ನಾಟಕದ ಉದ್ದಗಲಕ್ಕೂ ಕಷ್ಟಕ್ಕೆ, ಜನ ಕಷ್ಟದಲ್ಲಿದ್ದಾಗ ಹಣ ಕೊಟ್ಬಿಡೋದು, ಆಮೇಲೆ ವಾರಕ್ಕೆ ವಸೂಲಿ ಮಾಡಕ್ ಹೋಗೋದು, ಅವ್ರ ಮೇಲೆ ಜಪ್ತಿ ಆಗೋದು, ಇದೆಲ್ಲದಕ್ಕೂ ಮೂಲ ಕಾರಣ ನಮ್ಮ ಕರ್ನಾಟಕದಲ್ಲಿ ಪೊಲೀಸರು ಈ ಮೀಟರ್ ಬಡ್ಡಿಗಳ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಜರುಗಿಸ್ತಾ ಇಲ್ಲ ಅಂತ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಕ್ರಮವನ್ನು ಜರುಗಿಸಬೇಕು ಪೊಲೀಸರು. ಈ ರೀತಿ ಸಾರ್ವಜನಿಕರು ಮೀಟರ್ ಬಡ್ಡಿ ಅಥವಾ ಮೈಕ್ರೋ ಫೈನಾನ್ಸ್ ಹಾವಳಿಗಳು, RBI guidelines ಇದೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಒಳಗಾಗಿ ಯಾವಾಗಲಾದ್ರೂ ಪರ್ಮಿಷನ್ ತಗೊಂಡು ಫೋನ್ ಮಾಡಬೇಕು. ಸಾಲ ವಸೂಲಾತಿ ವಾಹನ ಅಂತ ನೀವು ಬ್ಯಾನರ್ ಕಟ್ಕೊಂಡು ಮನೆ ಹತ್ರ ಹೋಗಂಗಿಲ್ಲ. ರೈಟ್ ಟು ಪ್ರೈವಸಿ ಡ್ಯಾಮೇಜ್ ಆಗುತ್ತೆ. ಅವ್ರ ಹೆಸರು ಹಾಳಾದ್ರೆ ಸಾಲ ಯಾರು ಕೊಡ್ತಾರೆ ನಿಮ್ಗೆ ವಾಪಸ್ಸು? It's a Supreme Court guidelines. Micro ಫೈನಾನ್ಸ್ಗಳವರು ಅವರು ಇವರು ಗಾಡಿಗಳ ಮೇಲೆ ಸಾಲ ವಸೂಲಾತಿ ಅಂತ ಬರ್ಕೊಂಡು ಸಾಲಗಾರರ ಮನೆ ಬಾಗಿಲ್ಗೆ ಹೋಗಂಗಿಲ್ಲ. ಕ್ಲಾರಿಟಿ ಇದೆ. ಮೈಕ್ರೋ ಫೈನಾನ್ಸ್ ಅವ್ರಿಗೆ, ಸಣ್ಣ ಪುಟ್ಟ ಫೈನಾನ್ಸ್ಗಳು ಕೊಟ್ಟಿರೋರ್ಗೆ ನೀವು ಮನೆ ಹತ್ರ ಹೋಗಿ ಗಲಾಟೆ ಮಾಡಂಗಿಲ್ಲ. ಗಲಾಟೆ ಮಾಡಿದ್ರೆ ಪೊಲೀಸ್ FIR ಮಾಡಬಹುದು.
ಬೆಳಗ್ಗೆ as per ICICI Bank versus Union of ಇಂಡಿಯಾದಲ್ಲಿ 2008, 2015ರಲ್ಲಿ RBIಗೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಮಾಡಿದೆ. ರೇ, ಯಾವಾಗಂದ್ರೆ ಅವ್ರು ಯಾರ ಮನೆ ಹತ್ರ ಹೋಗಂಗಿಲ್ಲ ನೀವು. ಯಾರಿಗೂ ನೀವು ಸಾಲ ಕೇಳೋ ನೆಪದಲ್ಲಿ ಯಾರಿಗೂ ಅವಮಾನ ಮಾಡಂಗಿಲ್ಲ. You can't damage the reputation. ಯಾರ ಮನೆ ಒಳಗಡೆ ಹೋಗಂಗಿಲ್ಲ. ಗಮನವಿಟ್ಟು ಕೇಳಿ. ನಿಮಗೆ ಭೇಟಿ ಮಾಡಬೇಕು ಅಂದ್ರೆ ನಿಮಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡ್ಕೊಳ್ಬೇಕೆ ಹೊರತು ಧಮಕಿ ಹಾಕಂಗಿಲ್ಲ. ಆಮೇಲೆ ನಿಮ್ಮ ಮನೆ ಹತ್ರ ಬಂದು ಏಯ್ ಸಾಲ ಕಟ್ಟು ಅಂತ ಗಲಾಟೆ ಮಾಡಿದ್ರೆ ಆ ವಿಡಿಯೋನ ಮಾಡಿ ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ದೂರನ್ನ ಕೊಡಿ. ಅವನು ಬ್ಯಾಂಕ್ ಆಗಿರ್ಲಿ, SBI ಆಗಿರ್ಲಿ, ಮೈಕ್ರೋ ಫೈನಾನ್ಸ್ ಆಗಿರ್ಲಿ, ಯಾರೇ ಆಗಿರ್ಬೋದು, ನೀವು ನಿಮ್ಮ ಸಾಲ ಕಟ್ಟಬೇಕಾದ್ರೆ ಸಾಲ ವಸೂಲಾತಿಗೆ ಬಂದಾಗ ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಸೋದು, ನಾಲ್ಕಾರು ಮನೆಗಳ ಮುಂದೆ ಕಿರ್ಚಾಡೋದು, ಏ ಇವನ್ ಸಾಲ ತಗೊಂಡಿದ್ದಾನೆ ಕಟ್ಟೇ ಇಲ್ಲ ಅಂತ ಅವಮಾನ ಮಾಡೋದು, ಮನೆ ಒಡೆ ನುಗ್ಗೋದು ಎಲ್ಲ ನಿಷೇಧ. ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂದ್ರೆ ಮನೆ ಒಡೆನೂ ಬರಂಗಿಲ್ಲ ಅವರು. They can't even enter your house as per the guidelines of Reserve Bank of India directed by Supreme Court of India ಪ್ರಕಾರ ನಿಮ್ಮ ಮನೆಯೊಡೆ. ಆಮೇಲೆ ನಿಮಗೆ ಫೋನ್ ಮಾಡ್ಬೇಕಾದ್ರೆ ಸಮಯ ನಿಗದಿ ಮಾಡಿದೆ, ಸುಪ್ರೀಂ ಕೋರ್ಟ್ ನಿಗದಿ ಮಾಡಿದೆ. ICICI Bank versus Sharada Devi case ಏನೋ ಇನ್ಯೋ ICICI bank case ಅಂತ ಹೊಡೆದ್ರೆ ನಿಮಗೆ ಸಿಗುತ್ತೆ. ಗೈಡ್ಲೈನ್ಸ್ ಮಾಡಿದೆ. ಬೆಳಗ್ಗೆ 7 ಗಂಟೆಯಿಂದ ಸಂಜೆ 7 ಗಂಟೆ ಅಷ್ಟೇ. ಅದಾದ್ಮೇಲೆ ನಿಮಗೆ ಫೋನೇ ಮಾಡಂಗಿಲ್ಲ. ನಿಮ್ಮ ಮನೆ ಒಡೆ ಬರಬೇಕು ಅಂತಂದ್ರೆ ಪರ್ಮಿಷನ್ ತಗೊಂಡ್ಬರ್ಬೇಕು. They can't walk in your house. ನಿಮ್ಮ ಮನೆ ಒಡೆ ಕಾಲಿಡಂಗಿಲ್ಲ. ಸಾಲ ಕೊಟ್ಟವನು ಆಚೆ ಕಡೆ ಬಂದು ನಿಂತ್ಕೊಂಡು ಜೋರ್ ಜೋರಾಗಿ ಕಿರ್ಚಾಡಂಗಿಲ್ಲ. ಏಯ್ ತಗೊಂಬರ ದುಡ್ಡು ತಗೊಂಬ, ಕಿರ್ಚಾಡಂಗಿಲ್ಲ. ಕಿರ್ಚಾಡಿದ್ರೆ ವಿಡಿಯೋ ಮಾಡ್ಕೊಂಡು ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ದೂರನ್ನ ಕೊಡಿ. ಪೊಲೀಸರು ದೂರನ್ನ ದಾಖಲಿಸಬೇಕು, ನಿಮ್ ಕರ್ತವ್ಯ. ಲೈಸೆನ್ಸ್ ಇಲ್ಲದೆ, ಸಂಬಂಧಪಟ್ಟ ಲೈಸೆನ್ಸ್ ಇಲ್ಲದೆ ಬಡ್ಡಿ ವ್ಯವಹಾರ ಮಾಡಿದ್ರೆ ಮನಿ ಲಾಂಡ್ರಿಂಗ್ ಕೇಸನ್ನ ರಿಜಿಸ್ಟರ್ ಮಾಡಿ ಇಡಿಗೆ ಟ್ರಾನ್ಸ್ಫರ್ ಮಾಡ್ಬೇಕು ನೀವು. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ ಹೋಗುತ್ತೆ. ಮನಿ ಲಾಂಡ್ರಿಂಗ್ ಕೇಸಲ್ಲಿ ಅಕಸ್ಮಾತ್ ಲೈಸೆನ್ಸ್ ಇಲ್ಲ ಅಂದ್ರೆ ಬಡ್ಡಿ ವ್ಯವಹಾರ ಮಾಡಿಕೊಂಡು ಮೀಟರ್ ಬಡ್ಡಿ ಯಾರೇ ಮಾಡ್ತಾ ಇರ್ಲಿ, ಸಂಬಂಧಪಟ್ಟಂತವ್ರ ಪೊಲೀಸವರು ಮೀಟರ್ ಬಡ್ಡಿ ಕಂಪ್ಲೇಂಟ್ ಬಂದ್ರೆ ಏನೋ ಇದಕ್ಕೆ Prevention of Money Laundering PM Act ಅಲ್ಲಿ ಕೇಸನ್ನ ರಿಜಿಸ್ಟರ್ ಮಾಡಿ ಇಡಿಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗತ್ತೆ ಅಥವಾ ಇಡಿ ಅವ್ರಿಗೆ ಅದನ್ನ ಫಾರ್ವರ್ಡ್ ಮಾಡ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಮೀಟರ್ ಬಡ್ಡಿಗಳು ನಡೆಯಂಗಿಲ್ಲ. ನಡೆದ್ರೆ ಪೊಲೀಸರು ಕ್ರಮ ಜರುಗಿಸಬೇಕು. ಸಾರ್ವಜನಿಕರಿಂದ ಕಂಪ್ಲೇಂಟ್ ಬಂದ್ರೆ ಮನೆಗಳ ಹತ್ರ ಹೋಗಿ ಕೊಟ್ಟಿರೋ ಸಾಲಕ್ಕೆ ಕೋರ್ಟಲ್ಲಿ ಅವ್ರು ಡೈರೆಕ್ಷನ್, ಕೋರ್ಟಲ್ಲಿ ಹೋಗಿ ಪಿಟಿಷನ್ ಹಾಕ್ಬೇಕು. ಮನೆ ಹತ್ರ ಬಂದು ಗಲಾಟೆ ಮಾಡಂಗಿಲ್ಲ. ಆಮೇಲೆ ಮನೆ ಹತ್ರ ವಸೂಲಾತಿಗೆ ಬರೋರು ಐಡೆಂಟಿ ಕಾರ್ಡ್ ಹಾಕ್ಬೇಕು. ಐಡೆಂಟಿ ಕಾರ್ಡ್ ಕೇಳಿದ್ರೆ, ನೀವು ಸಾಲ ಕೊಡೋರು ಕೇಳಿದ್ರೆ ತೋರಿಸ್ಬೇಕಾಗತ್ತೆ. ಆಮೇಲೆ ಸಾಲವನ್ನ ಮರುಪಾವತಿ ಮಾಡ್ಲಿಕ್ಕೆ ಬ್ಯಾಂಕಿಂದ ಲೆಟರ್ ತರಬೇಕಾಗತ್ತೆ. ಸುಮ್ ಸುಮ್ನೆ ಬಂದೆ ದುಡ್ಡು ಕೊಡ್ಬೇಕೇನೋ, ನಿನ್ನೆ ತಪ್ಪಿಸ್ಕೊಂಡು ಹೋಗಿದ್ದೆ, ಬಾಯಿಗೆ ಬಂದಂಗೆಲ್ಲ ಮಾತಾಡಂಗಿಲ್ಲ. ಆಮೇಲೆ ನಿಮ್ಮನ್ನ ಸಾಲ ವಸೂಲಾತಿ ಮಾಡ್ಬೇಕಾದ್ರೆ ಪಕ್ಕದ ಮನೆಯವರು ಕೇಳಿಸ್ಬಾರ್ದು, ನಿಮ್ಗೆ ಅವಮಾನ ಮಾಡಬಾರ್ದು, ನಿಮ್ಗೆ ಹರಾಸ್ಮೆಂಟ್ ಆಗ್ಬಾರ್ದು. ಇದೆಲ್ಲ ಗೈಡ್ಲೈನ್ಸ್ ಇದೆ.
ಹಾಗಾಗಿ ಕರ್ನಾಟಕದಲ್ಲಿ ಬಡ್ಡಿ ವ್ಯವಹಾರ, ಮೀಟರ್ ಬಡ್ಡಿ, ಮೈಕ್ರೋ ಫೈನಾನ್ಸ್ ಹಾವಳಿಗಳಿಗೆ ಒಂದು ಫುಲ್ ಸ್ಟಾಪ್ ಅನ್ನು ಹಾಕಬೇಕಾಗಿದೆ. ನೀವು ವೋಟ್ ಮಾಡಿದಂತ ಸರ್ಕಾರ, ಅವನ ಅಶೋಕ್ನ ಆಗ್ಬೋದು, ಬಿಜೆಪಿ ಅವರು ಆಗ್ಬೋದು, ಯತ್ನಾಳ್ ಆಗ್ಬೋದು, ಓಟಿ ರವಿ ಆಗ್ಬೋದು, ಈ ಕಡೆ ಡಿ.ಕೆ. ಶಿವಕುಮಾರ್ ಆಗ್ಬೋದು, ಸಿದ್ದರಾಮಯ್ಯ ಆಗ್ಬೋದು, ಯಾರೂ ಕೂಡ ಸಾರ್ವಜನಿಕರ ಕಷ್ಟಗಳು ಸ್ಪಂದಿಸ್ತಾ ಇಲ್ಲ. ಬರೀ ಹೂನಾರ ಹಾಕೊಳ್ಳೋದು, ಐಡಿಯಾಲಜಿ ಮಾತಾಡೋದು, ಭಾಷಣಗಳು ಮಾಡೋದು, ಒಬ್ಬರೊಬ್ಬರನ್ನ ಬೈಕೊಳ್ಳೋದು, ಹೋಗೋದು. ಕಷ್ಟಗಳು ಬಗೆಹರಿಬೇಕು. ಮೊದಲನೇದಾಗಿ ಮೈಕ್ರೋ ಫೈನಾನ್ಸ್ ಹಾವಳಿಗಳು ಜಾಸ್ತಿ ಆಗ್ತಾ ಇದೆ. ಎಷ್ಟೋ ಜನ ಊರುಗಳು ಬಿಟ್ಟು ಓಡೋಗ್ತಾ ಇದ್ದಾರೆ. ಮನೆ ಬಾಗಿಲಿಗೆ ಬಂದು ಗಲಾಟೆ ಮಾಡಿದ್ರೆ ವಿಡಿಯೋ ಮಾಡಿ, ಸಂಬಂಧಪಟ್ಟಂತ ಪೊಲೀಸ್ ಠಾಣೆಗೆ ಫೋನ್ ಮಾಡಿ. ನೀವು ಪೊಲೀಸ್ ಠಾಣೆಗೆ ಹೋಗ್ಬೇಡಿ, ಪೊಲೀಸವ್ರು ಬರ್ಲಿ. ಸಾಲ ಕೊಡಬೇಕು ಅಂದ್ರೆ ಕ್ರೈಮ್ ಅಲ್ಲ ಅದು. ನೀವು ಯಾರೂ ಕೂಡ ಅಪರಾಧ ಅನ್ಕೊಂಬೇಡಿ. ನೀವು ಸಾಲ ಕಟ್ಬೇಕಾದ್ರೆ ಅದು ಅಪರಾಧ ಅಲ್ಲ ಅದು. You are only a defaulter. ನೀವೇನು ಕೊಲೆ ಮಾಡಿಲ್ಲ, ನೀವೇನು ರೇಪ್ ಮಾಡಿಲ್ಲ, ನೀವೇನು ಕಳ್ತನ ಮಾಡಿಲ್ಲ. ಸಾಲ ಕೊಡ್ಬೇಕಾದ್ರೆ ಭಯ ಬೀಳ್ಬೇಕಾಗಿಲ್ಲ. ಸಾಲ ಕೊಡ್ತೀವಿ, ನಮ್ಮ ಹತ್ರ ಇಲ್ಲ ಕೊಡ್ತೀವಿ, ಸಿಂಪಲ್. ಹಾಗನ್ಬಿಟ್ಟು ಮನೆ ಬಾಗಿಲಲ್ಲಿ ಕೂತ್ಕೊಂಡ್ಬಂದ್ ಮನೆ ಒಳಗಡೆ ಬರ್ಬೇಕಂದ್ರೆ ನಿಮ್ ಪರ್ಮಿಷನ್ ತಗೊಳ್ಬೇಕು. ನೀವು ಪರ್ಮಿಷನ್ ಕೊಟ್ಟಿಲ್ಲ ಅಂತಂದ್ರೆ ಆಚೆನೆ ನಿಲ್ಬೇಕು. ಆಚೆ ನಿಂತ್ಕೊಂಡು ಜೋರ್ ಜೋರಾಗಿ ಮಾತಾಡಂಗಿಲ್ಲ. ನಿಮ್ಮ ಮರ್ಯಾದೆ ತೆಗೆದ್ರೆ ವಿಡಿಯೋ ಮಾಡ್ಕೊಳ್ಳಿ, ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಡಿ, 100ಗೆ ಫೋನ್ ಮಾಡಿ, 112ಗೆ ಫೋನ್ ಮಾಡಿ, ಬರ್ಲಿ ಪೊಲೀಸರು. ಪೊಲೀಸರು ಬರೋಷ್ಟೊತ್ತಿಗೆ ವಿಡಿಯೋ ಮಾಡ್ಕೊಳ್ಳಿ. ಯಾರು ಹೆದರಬೇಡಿ. ನೀವು ಸಾಲ ತಗೊಂಡಿದ್ ಮಾತ್ರಕ್ಕೆ ನಿಮ್ಮನ್ನು ಯಾರಿಗೂ ನೇಣಾಕೋಂತ ಅವಶ್ಯಕತೆ ಇಲ್ಲ, ನಿಮ್ಗೆ ಅವಮಾನ ಮಾಡೋಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ದಯಮಾಡಿ ಇದೊಂದು ವಿಚಾರ. ನೆಕ್ಸ್ಟ್ ಇದು ಮೈಕ್ರೋ ಫೈನಾನ್ಸು, ಮೀಟರ್ ಬಡ್ಡಿಗಳಿಗೆ ಕರ್ನಾಟಕ ಪೊಲೀಸರು ಖಂಡಿತವಾಗಿ, it comes under Prevention of Money Laundering Act, cases register ಮಾಡಿ, ಕನಿಷ್ಠ ವಾರ್ನಿಂಗ್ ಮಾಡಿ. ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗೆ ಮಾತಾಡ್ತಾರಂತೆ. ಸಾಲ ಕೊಡ್ಬೇಕಾದ್ರೆ ಮನೆಗಳಲ್ಲಿ ಹೋಗಿ ಕೂತ್ಕೊಳ್ಳೋದು, ಗಲಾಟೆ ಮಾಡೋದು, ಮಕ್ಕಳ ಮುಂದೆ ಅವಮಾನ ಮಾಡೋದು, ಅಕ್ಕಪಕ್ಕ ಮನೆ ಮುಂದೆ ಯಾವುದೂ ಮಾಡಂಗಿಲ್ಲ. ಇದು ಯಾವ ಅವಮಾನಗಳು ಮಾಡಂಗಿಲ್ಲ. ಕೋರ್ಟ್ಗೆ ಹೋಗಿ ಕೇಸ್ ಹಾಕಿ. ನೀವು ದುಡ್ಡು ಕೊಡ್ಬೇಕಾದ್ರೆ ಹೋಗಿ ಕೋರ್ಟ್ಗೆ ಹೋಗಿ. ಕೋರ್ಟಲ್ಲಿ 5 ವರ್ಷ 10 ವರ್ಷ ಆಗತ್ತೆ, ಅಲೀಲಿ ಅವರು, ಬ್ಯಾಂಕ್ ಅವ್ರು ಅಲೀಲಿ. ಕೋರ್ಟ್ ಆದೇಶ ಮಾಡಿದ್ರೆ ತಗೊಂಡ್ಲಿ. ನಾವ್ಯಾರು ದೇಶ ಬಿಟ್ಟು ಓಡೋಕೆ ಮಲ್ಯನೂ ಅಲ್ಲ, ನಾವ್ಯಾರು ದೇಶ ಬಿಟ್ಟು ಓಡೋಗೋದಿಲ್ಲ. ನಮ್ಮನ್ನ ಆ ರೀತಿ ಬಂದು ಹಿಂಸೆ ಮಾಡೋ ಅವಶ್ಯಕತೆನೂ ಇಲ್ಲ. ಹಂಗಾಗಿ RBI guidelines ಇದೆ, ಯಾರಿಗೂ ಯಾರು ಹರಾಸ್ಮೆಂಟ್ ಮಾಡಂಗಿಲ್ಲ ಅಂತ ಹೇಳುತ್ತಾ, ಒಂದು ಈ ಮೈಕ್ರೋ ಫೈನಾನ್ಸ್ ಬಡ್ಡಿ ವ್ಯವಹಾರ ದಯಮಾಡಿ ಧ್ವನಿ ಮಾಡ್ಬೇಕು ಹೆಣ್ಮಕ್ಳು. ಆ ಗೂಗಲ್ ಅಲ್ಲಿ ಏನೇನೋ ನೋಡ್ತಾ ಇರ್ತೀರಾ, ರೀಲ್ಸು ಪಲ್ಸು ಮಾಡ್ಕೊಂಡು. ಗೂಗಲ್ ಅಲ್ಲಿ ಹೊಡೆದ್ರೆ RBI guidelines for loan recovery ಅಂತಂದ್ರೆ ರಿಕವರಿ ಬರ್ತದೆ, ತೋರಿಸಿ. ಫೋನಲ್ಲಿ, ನಿಮ್ಮ ಫೋನಲ್ಲಿ ಇಂಟರ್ನೆಟ್ ಇರ್ತದೆ, ತೋರಿಸಿ. ಆ ಲೋನ್ ರಿಕವರಿಗೆ ನೋಡಿ, ಇದು RBI guidelines. ಈ ಗೈಡ್ಲೈನ್ಸ್ ಪ್ರಕಾರನೇ ನೀವು ಬರಬೇಕು, ಮಾತಾಡಂಗಿಲ್ಲ, ನಮ್ಗೆ ಅವಮಾನ ಮಾಡಂಗಿಲ್ಲ. ನಮ್ಗೆ 7 ಗಂಟೆಯಿಂದ 7 ಗಂಟೆವರೆಗೆ ಫೋನ್ ಮಾಡಬೇಕು, ನಮ್ಮ ಮನೆಯೊಳಗೆ ಬರಬೇಕು ಅನ್ನೋ ಪರ್ಮಿಷನ್ ತಗೊಳ್ಬೇಕು. ಬೀದಿಲಿ ನಿಂತ್ಕೊಂಡು ಕಿರ್ಚಾಡಂಗಿಲ್ಲ, ನಮ್ಮ ಪ್ರೈವೇಸಿನ ಡ್ಯಾಮೇಜ್ ಮಾಡಂಗಿಲ್ಲ, ಸಾಲ ವಸೂಲಾತಿ ವಾಹನ ಅಂತ ಬರ್ಕೊಂಬರಂಗಿಲ್ಲ, ಕಿರ್ಚಾಡಂಗಿಲ್ಲ.
ಎಲ್ಲ ಗೈಡ್ಲೈನ್ಸ್ ಇದೆ. ಇದನ್ನ ನೀವು ಅವ್ರಿಗೆ ಗೂಗಲ್ ಅಲ್ಲಿ ಹೊಡೆದು ತೋರಿಸ್ಬೇಕು. ಏ, ಇದು ಫಾಲೋ ಮಾಡು, ಅವ್ನು ಫಾಲೋ ಮಾಡಿಲ್ಲ, ಹತ್ತಿರದ ಪೊಲೀಸ್ ಠಾಣೆಗೆ 112 ಅಥವಾ 100 ಫೋನ್ ಮಾಡಿದ್ರೆ ಪೊಲೀಸ್ ಠಾಣೆಗೆ ಫೋನ್ ಮಾಡಿ, ಈ ರೀತಿ ಮನೆ ಹತ್ರ ಬಂದು ಗಲಾಟೆ ಮಾಡ್ತಾರೆ ಅಂದ್ರೆ ಪೊಲೀಸವ್ರು ಬರ್ತಾರೆ, ಕಂಪ್ಲೇಂಟ್ ಕೊಡಿ. ಪೊಲೀಸವ್ರು ಕಂಪ್ಲೇಂಟ್ ತಗೊಂಡು ನನ್ಗೆ ಹೇಳಿ, we will help you. ನಮಗೆ ಗೊತ್ತು, ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಏನಿದ್ರು ನಿಮಗೆ ಟೋಪಿ ಹಾಕಕ್ಕಷ್ಟೇ. ಅವ್ರು ಯಾರು ಕೂಡ ನಿಮ್ಗೆ ಹೆಲ್ಪ್ ಮಾಡಲ್ಲ. ಅವ್ರಿಗೇನು ಅಧಿಕಾರ ಬರಬೇಕು, ನೀವು ಕಟ್ಟೋ ಟ್ಯಾಕ್ಸ್ನ ಸ್ವಾಹ ಮಾಡಬೇಕು, ನಿಮ್ಗೆ ಯಾರು ಅವ್ರು ಹೆಲ್ಪ್ ಮಾಡಲ್ಲ.